ಆ, ಕಾರ್ಮಿಕರ ಸಚಿವರಾದಂಥ SantoshLad ಅವರು ಮಹಿಳೆಯರಿಗೆ ಋತುಚಕ್ರದ ರಜೆ ಅಂತ ಅಂದ್ಬಿಟ್ಟು ಘೋಷಣೆ ಮಾಡಿದ್ದಾರೆ. ಅದು ಸರ್ಕಾರಿ ಆಗಿರ್ಬೋದು ಅಥವಾ ಪ್ರೈವೇಟ್ ಇದ್ರಲ್ಲಿ ವರ್ಕ್ ಮಾಡ್ತಾ ಇರೋರ್ಗಾದ್ರೂ ಆಗಿರ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮ್ಯಾಮ್?
ಒಳ್ಳೆ ವಿಷಯ ಮ್ಯಾಮ್, ಆಕ್ಚುಲ್ ಆಗಿ ಕೊಡ್ಬೇಕು.
ಹ್ಮ್.
ಆ, ಮತ್ತೆ ಸ್ಕೂಲ್ ಮಕ್ಳುಗಳು ಸಹ ಅದು ಸಿಕ್ಕಿದ್ರೆ ಅದು ಒಳ್ಳೆ ವಿಷಯ.
ಹ್ಮ್ ಹ್ಮ್.
ಯಾಕಂದ್ರೆ ಒಂದು ದಿನಕ್ಕಿಂತನೂ ಎರಡ್ ದಿನ ಮೂರ್ ದಿನ ಆದ್ರೂ ಪರವಾಗಿಲ್ಲ. ಪಾಪ ಕೆಲವೊಂದ್ ಮಕ್ಳಿಗೆ, ಹೆಣ್ಮಕ್ಳಿಗೆ ತುಂಬಾ ಹೊಟ್ಟೆ ನೋವಿರುತ್ತೆ, ಹೇಳ್ಕೊಳಕ್ಕಾಗಲ್ಲ, ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರುತ್ತೆ.
ಹ್ಮ್. ಹ್ಮ್.
ಮತ್ತೆ ರಜಾಗಳು ಕಟ್ಟಾಗಿ ಸಂಬಳಗಳು ಕಟ್ಟಾಗುತ್ತಲ್ಲ, ಅದಕ್ಕೆ ಹೆದ್ರುಕೊಂಡೆ ಎಷ್ಟೊಂದ್ ಜನ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್. ಹೌದು ಹೌದು.
ಹಾ.
ಎಷ್ಟೇ ನೋವಿದ್ರು ಪೇನ್ ಇದ್ರು ಅದನ್ನೆಲ್ಲ ಸಹಿಸ್ಕೊಂಡು ಸ- ಸಂಬಳ ಕಟ್ಟಾಗ್ಬಿಡುತ್ತೆ ಅನ್ನೋ ವಿಚಾರದಿಂದ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು. ಮತ್ತೆ ಸ್ಕೂಲು ಕಾಲೇಜ್ ಮಕ್ಳುಗಳು ಸಹ ಒಂದ್ಸಲ ಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ. ಯಾಕಂದ್ರೆ ಇವಾಗೆಲ್ಲ ಎಂಟು ವರ್ಷ ಹತ್ತು ವರ್ಷಕ್ಕೆಲ್ಲ ಮಕ್ಳುಗಳು ಪೀರಿಯಡ್ಸ್ ಆಗ್ತಾ ಇದಾವೆ.
ಹೌದು ಹೌದು.
ಪಾಪ ಅವಕ್ಕೆ ಹೇಳ್ಕೊಳಕ್ಕಾಗಲ್ಲ, ಹೋಗಿ ಸ್ಕೂಲಲ್ಲಿ ಕೂತ್ಕೊಳಕ್ಕಾಗಲ್ಲ, ಡ್ರೆಸ್ ಎಲ್ಲ ಆಗ್ಬಿಡುತ್ತೆ. ಅವಕ್ಕೆ ಏನು ಅಂತ ಎಕ್ಸ್ಪ್ರೆಸ್ ಮಾಡಕ್ಕೆ ಗೊತ್ತಿಲ್ದಲೇ ಇದ್ದಾಗ ಅವಕ್ಕೂ ಕೂಡ ಸಿಕ್ಕಿದ್ರೆ ತುಂಬಾ ಉಪಯೋಗ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್.
ಆಕ್ಚುಲ್ ಆಗಿ ಗೌರ್ಮೆಂಟು ಇವಾಗ್ಲಾದ್ರೂ ಯೋಚನೆ ಮಾಡೈತಲ್ಲ, ತುಂಬಾ ಒಳ್ಳೆ ವಿಚಾರ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್. ಮ್ಯಾಮ್, ಮತ್ತೆ ಇದ್ರ ಬಗ್ಗೆ ಮಿಶ್ರ ಪ್ರತಿಕ್ರಿಯೆನೂ ಬಂತು. ಈಗ ಕೆಲವೊಬ್ರು ನಿಜವಾಗ್ಲೂ ಅವ್ರಿಗೆ ರಜಾ ಬೇಕಾಗಿರುತ್ತೆ ತಗೊಂತಾರೆ.
ಹ್ಮ್.
ಕೆಲವೊಬ್ರು ಸುಮ್ನೆ ಬೇರೆ ಏನೋ ರೀಸನ್ಗೆ ಇದೇ ರೀಸನ್ ಕೊಟ್ಬಿಟ್ಟು ರಜಾ ತಗೊಂತಾರೆ, ಇದನ್ನ ಮಿಸ್ಯೂಸ್ ಮಾಡ್ಕೊಂತಾರೆ ಅನ್ನೋಂಥ ಪ್ರತಿಕ್ರಿಯೆನೂ ಬಂತು. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮ್ಯಾಮ್?
ಮ್ಯಾಮ್, ಯಾವ್ದೇ ಕೊಟ್ರುನು, ಯಾವ್ದೇ ಅನುಕೂಲ ಯಾವ್ದೇ ಉಪಯೋಗ ಕೊಡ್ತೀವಿ ಅಂತ ಅಂದ್ರುನು ಎಷ್ಟು ಉಪಯೋಗ ಆಗುತ್ತೋ ಉಪಯೋಗನ ದುರುಪಯೋಗ ಮಾಡ್ಕೊಳ್ಳೋರು ಕೂಡ ಅಷ್ಟೇ ಇರ್ತಾರೆ.
ಹ್ಮ್ ಹ್ಮ್.
ಹಾಗಂತ ಪ್ರತಿಯೊಬ್ರುನು ಅದ್ರಲ್ಲೇ ಅಳತೆ ಮಾಡಿ ತೆಗಿಯಕ್ಕಾಗೋದಿಲ್ಲ. ನಾವ್ ಹತ್ತು ಜನಕ್ಕೆ ಒಳ್ಳೇದ್ ಮಾಡೋದಕ್ಕಿಂತನೂ ಹತ್ತು ಜನದಲ್ಲಿ ಐದ್ ಜನ ಕೆಟ್ಟದಾಗಿ ಉಪಯೋಗಿಸ್ಕೊಂಡ್ರು ಐದ್ ಜನಕ್ಕೆ ಉಪಯೋಗ ಆಗುತ್ತಾ?
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಗೌರ್ಮೆಂಟ್ ಎಷ್ಟೊಂದು ಉಪಯೋಗ ಕೊಟ್ಟಿದೆ ಇವಾಗ, ಗೃಹಲಕ್ಷ್ಮಿ ಆಗಿರ್ಬೋದು, ಅದು ಇದು ಎಷ್ಟೊಂದ್ ಕೊಡ್ತಾ ಇದೆ, ಅಕ್ಕಿ ಎಲ್ಲ ಹಿಡ್ದು.
ಹೌದು.
ಚೆನ್ನಾಗಿರೋರು ಕೂಡ ಅಕ್ಕಿ ತಗೋತಾವ್ರೆ, ಚೆನ್ನಾಗ್ ಇಲ್ದೇ ಇರೋರು ಕೂಡ ಅಕ್ಕಿ ತಗೋತಾವ್ರೆ.
ಹ್ಮ್ ಹ್ಮ್.
ನಮಗ್ ಗೊತ್ತು, ನಮ್ಮ ಗ್ರಾಮದಲ್ಲಿ ಎಷ್ಟೊಂದ್ ಜನ ಬಡವರು ತಿಂತಾ ಇದಾರೆ.
ಹೌದು. ಓಕೆ.
ಅದಕ್ಕೆ ನಾವು ಅಪ್ರಿಶಿಯೇಟ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವ್ರು ತಗೊಳ್ಳಿ, ಗೌರ್ಮೆಂಟ್ ಕೆಲಸ ಇರೋರು ತಗೋತಾ ಇದಾರೆ, ತಗೊಳ್ಳಿ, ಅವ್ರು ಅವ್ರ ಉಪಯೋಗ ಅದು. ಬಟ್ ಬಡವರು ತಿಂತಾ ಇದಾರಲ್ವಾ, ಒಂದ್ ಹೊತ್ತಿನ ಊಟ ನಡೀತಾ ಇದೆಯಲ್ಲ, ಅದು ಗ್ರೇಟ್.
ಹ್ಮ್ ಹ್ಮ್. ಹೌದು. ಒಬ್ ಅಟ್ಲೀಸ್ಟ್ ಹತ್ತು ಜನದಲ್ಲಿ ಒಬ್ರಿಗಾದ್ರೂ ಉಪಯೋಗ ಆಗುತ್ತೆ ಇದು ಸರ್ಕಾರದಿಂದ ತಗೊಂತಾ ಇದಾರೆ ಅಂದ್ರೆ ಅದು ಖುಷಿ ವಿಚಾರ. ಬಟ್ ಆದ್ರೆ ಏನಂದ್ರೆ ಮಿಸ್ಯೂಸ್ ಮಾಡ್ಕೊಂಬೇಡಿ, ಕರೆಕ್ಟ್ ಆಗಿ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಅದಕ್ ಮಾತ್ರನೇ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀರಾ.
ಹೌದು ಹೌದು ಹೌದು. ಇವಾಗ ಏನು ಇವಾಗ ಕೆಲ್ಸದವ್ರು ಕೊಡ್ತಾ ಇದಾರೆ, ಅದೇ ತರ ಸ್ಕೂಲ್ ಮಕ್ಳು ಕೊಟ್ರೆ, ಅಟೆಂಡೆನ್ಸ್ ಇಟ್ಕೊಂಡ್ ಕೊಟ್ರೆ ತುಂಬಾ ಉಪಯೋಗ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಕಸ್ಮಾತ್ ಅವ್ರಿಗೆ ಒಂದ್ ದಿವಸ ಕೊಟ್ಟಿದ್ದಾರೆ, ಇವು ಮಕ್ಳುಗಳಿಗೆ ಎರಡೆರಡ್ ದಿವಸ ಕೊಟ್ರೆ ತುಂಬಾ ಒಳ್ಳೇದ.
ಮ್ಯಾಮ್, ಮತ್ತೆ ಎರಡು ಮಕ್ಳುಗಳಿಗೂ ಓಕೆ, ಬಟ್ ವರ್ಕ್ ಮಾಡೋ ಅಂತವ್ರಿಗೆ ಮತ್ತೆ ಗೌರ್ಮೆಂಟ್ ಅಫಿಷಿಯಲ್ಸ್ಗೆ ಟೂ ಡೇಸ್ ತ್ರೀ ಡೇಸ್ ಅಂತ ಲೀವ್ ಕೊಟ್ಬಿಟ್ರೆ ಅವ್ರಿಗೆ ಕೆಲಸ ಎಲ್ಲ ಬ್ಯಾಲೆನ್ಸ್ ಆಗ್ಬಿಡುತ್ತೆ.
ಹ್ಮ್.
ರೈತರಿಗೇನೋ ಕೆಲಸಗಳು ಮಾಡ್ಕೊಡ್ಬೇಕಿರುತ್ತೆ, ಎಲ್ಲ ಬ್ಯಾಲೆನ್ಸ್ ಆಗ್ಬಿಡುತ್ತಲ್ಲ ಮ್ಯಾಮ್.
ಮ್ಯಾಮ್, ಬ್ಯಾಲೆನ್ಸ್ ಆದ್ರೂ ಕೂಡ ಅವತ್ತಿನ ದಿವಸ ನಮ್ಮ ಪಂಚಾಯತಿಲಿ ಏನು ಅಂತ ಅಂದ್ರೆ ಹೆಣ್ಮಕ್ಳುಗಳು ಕೆಲಸ ಮಾಡ್ತಾರೆ.
ಹ್ಮ್.
ಅವತ್ತಿನ ದಿವಸದ ಕೆಲ್ಸನ ಒಬ್ಬ ಬಿಲ್ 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 ಕಲೆಕ್ಟರ್ ಅಂತ ಅಂದ್ರೆ ಅವತ್ತಿನ ದಿವಸದನ್ನ ಎರಡ್ ದಿವಸ ಬಿಟ್ಟು ಮಿಕ್ಕಿದ್ದನ್ನ ಅವ್ರು ರಿಕವರಿ ಮಾಡ್ಕೋತಾರೆ.
ಹ್ಮ್ ಹ್ಮ್ ಹ್ಮ್.
ಅವತ್ತಿನ ಕೆಲ್ಸ ಏನಿದೆ ನೆಕ್ಸ್ಟ್ ಟೂ ಡೇಸ್ ಆದ್ಮೇಲೆ ಅದನ್ನ ಕೆಲ್ಸ ಮಾಡ್ಕೋತಾರೆ.
ಹ್ಮ್ ಹ್ಮ್ ಹ್ಮ್.
ಅದೇ ಬಿಟ್ಕೊಂಡ್ರೆ ಆಗಲ್ವಲ್ಲ. ಅದು ಬಿಟ್ಟು ಅವ್ರ ಕೆಲ್ಸನ ಮತ್ತೊಬ್ರು ಮಾಡ್ತಾ ಇರ್ತಾರೆ.
ಹೌದು ಹೌದು.
ಸೆಕೆಂಡ್ ಗ್ರೇಡ್ ಆಗಿರ್ಬೋದು, ಮತ್ತೊಬ್ರು ಆಗಿರ್ಬೋದು, ಅವ್ರ ಕೆಲ್ಸನ ಅವ್ರು ನಿಭಾಯಿಸ್ತಾ ಇರ್ತಾರೆ.
ಹ್ಮ್ ಹ್ಮ್.
ಆತರ ನಿಭಾಯಿಸೋದ್ ಕೊಡ್ಬೇಕು. ಯಾಕಂದ್ರೆ ಅಲ್ಲಿ ಸ್ಟಾಪ್ ಆಗ್ಬಿಟ್ರೆ ಜನಗಳು ಬಂದಿ ಹೋಗಿ ಅವ್ರಿಗೂ ಕೂಡ ಬೇಜಾರಾಗೋಗುತ್ತೆ.
ಓಕೆ.
ಅದಕ್ಕೆ ಪರ್ಯಾಯ ಏನಿದೆ ಅದನ್ನ ಕೂಡ ಕೊಡ್ಬೇಕಾಗುತ್ತೆ.
ಓಕೆ, ಫೈನಲ್ ಆಗಿ ಸಚಿವರಾದಂತ ಸಂತೋಷ್ ಲಾಡ್ ಸರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮ್ಯಾಮ್ ಈ ವಿಚಾರವಾಗಿ?
ಖುಷಿಯಾಗಿ ಹೇಳ್ತೀನಿ, thank you sir. ಹೆಣ್ಮಕ್ಳಿಗೋಸ್ಕರ ಇಷ್ಟೊಂದು ಮುಚ್ಚು ಮುತುವರ್ಜಿ ವಹಿಸಿ
ಹ್ಮ್ ಹ್ಮ್.
ತುಂಬಾನೇ thank you. ಅದ್ರ ಜೊತೆಗೆ ಸ್ಕೂಲ್ ಮಕ್ಳು ಕೂಡ ಒಂಚೂರ್ ಗಮನ ಕೊಟ್ಟು ಕೊಟ್ಬಿಡಿ, ಯಾಕಂದ್ರೆ ಅವ್ರ ಜೊತೆಗೆ ಇವರು ಕೂಡ ಉಪಯೋಗ ಪಡಿಲಿ.
ಹ್ಮ್.
ಎಲ್ಲಾ ನಮ್ ಹೆಣ್ಮಕ್ಳೇನೆ.
ಹ್ಮ್ ಹ್ಮ್ ಹ್ಮ್.
ಆ ಪುಟ್ಟ ಪುಟ್ಟ ಸಸಿನ ಬೆಳವಣಿಗೆ ಮಾಡಿದ್ರೆ ತಾನೇ ದೊಡ್ಡ ದೊಡ್ಡ ಮರಗಳಾಗೋದು. ಪುಟ್ಟ ಸಸಿಗೂ ಕೂಡ ಒಂಚೂರ್ ಏನೋ ಒಂಚೂರ್ ಕೊಡಿ, ಪಾಪ ಮಕ್ಳುಗಳು ಕೂಡ ಉಪಯೋಗ ಆಗ್ಲಿ ಅಂತ ಅಂತೀನಿ ಸರ್.
ಹೌದು ಹೌದು. ಹ್ಮ್.
ಅಷ್ಟೇ ma'am.
Okay, thank you ma'am, thank you.
Okay, thank you, thank you.